JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಸುಗುಟೂರು ಗ್ರಾಮದಲ್ಲಿ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ರವರ ಪ್ರಚಾರ ಸಭೆ ಕಾರ್ಯಕ್ರಮದಲ್ಲಿ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರವರು ಹಾಗೂ ಅಧ್ಯಕ್ಷರು ಭೂಪತಿ ಗೌಡ, ಎಂಎಲ್ಸಿ ಅನಿಲ್ ಕುಮಾರ್ ಅವರು, ಸಮಾಜ ಸೇವಕರು ಶೆಟ್ಟಿ ಮಾದಮಂಗಳ ಮಂಜಣ್ಣನವರು, ನಗರಾಳ ಗೋಪಾಲಣ್ಣ, ವೆಂಕಟಮುನಿಯನ್ನು, ವಿಶ್ವನಾಥ್ ಕಿಟ್ಟಣ್ಣ, ಮಾಜಿ ಅಧ್ಯಕ್ಷರು ಸತೀಶ್ ರವರು, ಮದ್ನಹಳ್ಳಿ ಪಂಚಾಯಿತಿ ಅಧ್ಯಕ್ಷರು ದೇವರಾಜ್ರವರು, ನಾಗೇಂದ್ರ ಬಾಬು, ನಗನಾಳ ಸೋಮಣ್ಣನವರು, ಮುಖಂಡರು ಮಹೇಶ್ ರವರು, ಪಕ್ಷದ ಅಭಿಮಾನಿಗಳು, ಈ ಭಾಗದ ಹಿರಿಯರು, ಮುಖಂಡರು, ಊರಿನ ಜನಸಾಮಾನ್ಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್ ಅವರು ಮಾತನಾಡಿ, ಪಕ್ಷದ ಅಭ್ಯರ್ಥಿಗಳ ಎಲ್ಲರ ಸಹಭಾಗಿಯಾಗಿ ಮುಖಂಡರು ಪಕ್ಷದ ಜನಸಾಮಾನ್ಯರ ಪ್ರಚಾರ ಸಭೆ ಮಾಡಿದ್ದಾರೆ. ಅತ್ಯಂತ ಗಂಭೀರವಾಗಿ ನಡೆಸಿರುವುದು ಅಂದರೆ ಉದಾಹರಣೆ ಈಗಾಗಲೇ ನಡೆದಿರುವ ಸಭೆಗಳು ಗಮನಿಸಿ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಬಗ್ಗೆ ಸಹಕರಿಸಿದೆ. ಪ್ರತಿ ಕುಟುಂಬಕ್ಕೂ ಆದಾಯ ಇರಬೇಕು ಎಂಬ ಉದ್ದೇಶದಿಂದ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರದವರೆಗೆ ಅನುಕೂಲವಾಗಿದೆ. ಅವರ ಖಾತೆಗೆ ಬಂದಿರುವುದು ದೇಶದಲ್ಲಿ ಮಾದರಿಯಾಗಿದೆ. ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಾನಾ ರೀತಿಯ ಸೌಲಭ್ಯಗಳು ಸಿಗಲಿದೆ. ಪ್ರತಿ ಕುಟುಂಬದ ಸಾಲದ ರೂಪ ಸಿಗುತ್ತೆ. ರೈತರ ಸಾಲವನ್ನು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ತೆಗೆದುಕೊಂಡಿರುವ ಸಾಲ ಮನ್ನಾ ಮಾಡುತ್ತಾರೆ. ಹೀಗೆ ಹಲವಾರು ಸಲಹೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರು ಮಾತನಾಡಿ, ವಿಷ ಕುಡಿದು ಸಾಯುವುದು ಬೇರೆ, ಆದರೆ ತಾಯಿ ಹಾಲು ವಿಷ ಆದರೆ ಪ್ರಕೃತಿ ವೈಫಲ್ಯ ಯಾವ ರೀತಿ ಇರುತ್ತದೆ. ಚುನಾವಣೆ ಬಗ್ಗೆ ನಮ್ಮ ಬಗ್ಗೆ ಮಾತನಾಡುವವರು ಮಾಹಿತಿ ಇರಲಿ ಎಂದು ತಿಳಿಸಿದೆ. ಈ ದೇಶಕ್ಕೋಸ್ಕರ ಹೋರಾಡಿದ ಮಹಾನಾಯಕರು ತ್ಯಾಗ ಮಾಡಿ ಅವರ ಬಗ್ಗೆ ಜ್ಞಾಪಿಸಿಕೊಳ್ಳಬೇಕು. ರಾಜಕೀಯ ಜನ್ಮ ಕೊಟ್ಟವರು ಎಂದಿಗೂ ನಾನು ದ್ರೋಹ ಮಾಡಿಲ್ಲ. ಮನುಷ್ಯನಿಗೆ ನಿಯತ್ತು ಲಜ್ಜೆ ಬಹಳ ಮುಖ್ಯ. ಇಂದಿರಾ ಗಾಂಧಿರವರು ಬಡವರಿಗೆ ಊಟ ಕೊಡುವ ಕರಳು ಅವರಿಗೆ ಇತ್ತು. ನಾವು ಆ ದಾರಿಯಲ್ಲಿ ರಾಜಕೀಯ ಮಾಡಿ ಬಂದಿರುವವರು. ಬೆಂಗಳೂರಿನಲ್ಲಿ ಉಪಯೋಗಿಸುವ ನೀರು ಎರಡು ಹಂತದಲ್ಲಿ ಶುದ್ಧೀಕರಣ ಮಾಡಿ ಆ ನೀರು ಕೆರೆಗಳಿಗೆ ತುಂಬಿಸುವ ಕೆಲಸ ಮಾಡಿದೆ. ಈಗ ಕೆರೆಗಳಲ್ಲಿ ನೀರು ಇಲ್ಲ. ಮತ್ತಿ ಕೆರೆಗಳಿಗೆ ನೀರು ಬರುವುದು ಆಗಲಿ, ಕುಡಿಯುವ ನೀರು ಬರುವುದಾಗಲಿ. ಎಂಪಿ ಚುನಾವಣೆ ಮುಗಿದ ನಂತರ ಈ ರಮೇಶ್ ಕುಮಾರ್ ವಿಶ್ವರೂಪ ನಿಮಗೆಲ್ಲ ಗೊತ್ತಾಗುತ್ತದೆ. ಕೆಸಿ ವ್ಯಾಲಿ ನೀರಾಗಲಿ, ಕುಡಿಯುವ ನೀರಾಗಲಿ ಮತ್ತೆ ತರುತ್ತೇನೆ, ಕಾದು ನೋಡಿ. ಈ ಸಾರಿ ಗೌತಮ್ ರವರಿಗೆ ಮತ ನೀಡಿ ಗೆಲ್ಲಿಸಿ ಎಂಬುದಾಗಿ ಸಲಹೆಗಳನ್ನು ತಿಳಿಸಿದರು.
ಆ ಒಕ್ಕಲಿಗ ಪದನ ಬಳಸಿರೋದನ್ನ ಮಾತ್ರ ತಿರುಚಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಒಂದ್ ರೀತಿಯ ವ್ಯವಸ್ಥಿತವಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ.
ಬೆಂಗಳೂರಲ್ಲಿ ಉಪಯೋಗಿಸಿದ ನೀರು, ಸ್ನಾನ ಮಾಡಿದ್ದು, ಊಟ ಮಾಡಿದ್ದು, ತೊಳ್ಕೊಂಡಿದ್ದು ನೀರೇನಿರುತ್ತೆ ಆ ನೀರನ್ನು ಎರಡು ಹಂತದಲ್ಲಿ ಶುದ್ಧೀಕರಣ ಮಾಡಿ ಕೆರೆಗಳಿಗೆ ತುಂಬೋದು, ವ್ಯವಸಾಯಕ್ಕೆ ಕೊಡೋದಲ್ಲ, ಕುಡಿಯೋದಕ್ಕೆ ನೀರು ಕೊಡೋದಲ್ಲ. ಆ ನೀರನ್ನ ಇಲ್ಲಿಗೆ ತುಂಬಿಸೋದಕ್ಕೆ ಅದಕ್ಕೊಂದು ರೀತಿ ರಿವಾಜು ಎಲ್ಲ ಮಾಡಿ ಸರ್ಕಾರ ವ್ಯವಸ್ಥೆ ಮಾಡಿದ ಮೇಲೆ ಮೂವತ್ತು ಮೂವತ್ತೈದು ವರ್ಷಗಳ ಕೆಳಗೆ ತುಂಬ ಬತ್ತೋಗಿದ್ದ ಕೆರೆಗಳೆಲ್ಲ ತುಂಬಿಕೊಂಡು, ಅಗ್ರಹಾರದ ಕೆರೆಯಲ್ಲೂ ಮೀನುಗಳೇ, ಮುರುವ ರೆವಿನ್ಯೂ ಸೈಟ್ ತಗೊಂಡ ಮನೆ ಕಟ್ಕೊಂಡಿದ್ದಾನೆ, ಚೆನ್ನಾಗಿ ಕಟ್ಟಿದ್ದಾನೆ. ವೈಯಕ್ತಿಕವಾಗಿ ನನ್ನ ಜೀವನಕ್ಕೂ ನನ್ನ ಕುಟುಂಬಕ್ಕೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ನನಗೆ ಸೋಲಿಂದ ಲಾಸ್ ಏನೂ ಇಲ್ಲ. ರಾಜಕಾರಣಕ್ಕೆ ಹೇಗೆ ಬಂದೆ? ಇಂದಿರಾ ಗಾಂಧಿಯವರು ಅಂದರೆ ಹುಚ್ಚು, ಕಾಲೇಜಲ್ಲಿ ಓದ್ತಾ ಇದ್ದೆ. ಇಂದಿರಾ ಗಾಂಧಿ ಅವರಿಗೆ ಕಾಂಗ್ರೆಸ್ಸಿಂದ ಸಸ್ಪೆಂಡ್ ಮಾಡ್ತಾರೆ ಅಂತಾರೆ. ಇಂದಿರಾ ಗಾಂಧಿಗೆ ಜೈ ಅಂತ ಬರ್ತೀವಿ, ಕಾಲೇಜ್ ಹುಡುಗರೆಲ್ಲ ಸೇರ್ತಾರೆ, ಪೊಲೀಸರು ನಮ್ಮನ್ನು ಹೊಡಿತಾರೆ, ಇದೆಲ್ಲ ಏನೇನೋ ಆಯಿತು.
ನಮ್ಮ ಜಾತಿಯವರ ಅಭ್ಯರ್ಥಿಯಾಗಿ ನಿಂತಿದ್ದಾರಲ್ಲ, ಅವ್ರ ಜೊತೆ ನಿಲ್ಬಾರ್ದು ಅಂತೇಳಿ ರಮೇಶ್ ಕುಮಾರ್ ಜೊತೆಗೆ ನಿಂತಿರ್ತಕ್ಕಂಥ ಒಕ್ಕಲಿಗ ಮುಖಂಡರು ಯೋಚನೆ ಮಾಡಬೇಕು. ರಮೇಶ್ ಕುಮಾರ್ ಏನಾದ್ರೂ ಜಾತಿವಾದಿ ಆಗಿದ್ದಿದ್ರೆ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಸುಮಾರು ನಲವತ್ತಾರು ವರ್ಷಗಳಿಂದ ರಾಜಕಾರಣ ಮಾಡಕ್ ಸಾಧ್ಯನಾ? ಎಪ್ಪತ್ತೆಂಟರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಬ್ಬ ರಾಜಕಾರಣಿ ಚುನಾವಣೆಯಲ್ಲಿ ಸೋಲು ಗೆಲುವು ಇರ್ಬೋದು, ರಾಜಕಾರಣದಲ್ಲಿ ಜೀವಂತವಾಗಿರ್ಲಿಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತಿನ ರಾಜಕಾರಣದಲ್ಲಿ ನಲವತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಸೋಲು ಗೆಲುವು, ನೋವು ಕಷ್ಟ ಸುಖ ಏನೇ ಇರಲಿ, ಏಳು ಬೀಳು ಎಲ್ಲ ಕೂಡ ಈ ಕ್ಷೇತ್ರದ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇನ್ನೂ ಕೂಡ ಜೀವಂತವಾಗಿದ್ದಾರಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಜಾತಿಯ ಹೆಸರಿನಲ್ಲಿ, ಹಣದ ಹೆಸರಿನಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದಂತವ್ರು ಆಕಸ್ಮಿಕವಾಗಿ ಬಂದು ಹೋಗಿದ್ರೆ ಎಷ್ಟೋ ಜನ ದೊಡ್ಡ ದೊಡ್ಡ ನಾಯಕರುಗಳು ನಾವು ನೋಡಿದ್ದೀವಿ, ಈ ದೇಶದಲ್ಲಿ ನೋಡಿದ್ದೀವಿ, ಈ ರಾಜ್ಯದಲ್ಲಿ ನೋಡಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಕೂಡ ಬಂದು ಹೋಗಿದ್ದಾರೆ. ಫಿನಿಕ್ಸ್ ಹಕ್ಕಿಂಗ್ ಬರ್ತಾರೆ, ಹೊಟ್ಟೋಗ್ತಾರೆ, ಆದ್ರೆ ಉಳ್ಕೊಳ್ಳೋದಿದೆಯಲ್ಲ, ಈ ಕ್ಷೇತ್ರದ ಎಲ್ಲ ಜಾತಿ ವರ್ಗದವರು ಕೂಡ ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿದ್ರಿಂದ ಇವತ್ತು ಅವರು ನಮ್ಮ ಜೊತೆಗೆ ಇದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮತ್ತು ಸಹಕಾರ ಸಂಘಗಳಲ್ಲಿದ್ದಂತಹ ರೈತರ ಸಾಲವನ್ನ ಎಪ್ಪತ್ಮೂರು ಸಾವಿರ ಕೋಟಿ ಮನ್ನಾ ಮಾಡಿದಂತದ್ದು ನಮ್ಮ ಕಣ್ಮುಂದೆ ಇದೆ. ಇವತ್ತು ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ. ಇದರ ಜೊತೆಗೆ ರೈತರಿಗೆ ಸಂಬಂಧಪಟ್ಟಾಗೆ ರೈತರು ಬೆಳೆದಂತ ಬೆಳೆಗಳಿಗೆ ಅಥವಾ ಉತ್ಪನ್ನಗಳಿಗೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದೇ ಇದ್ದಾಗ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಪ್ರೋತ್ಸಾಹ ಬೆಲೆಯನ್ನ ಸರ್ಕಾರ ನಿಗದಿ ಮಾಡ್ತಕ್ಕಂಥ ಕಾನೂನನ್ನು ಕೂಡ ಈ ದೇಶದಲ್ಲಿ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇದು ನಾಲ್ಕನೇ ಗ್ಯಾರಂಟಿ. ಐದನೇ ಗ್ಯಾರಂಟಿ ಏನು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇದೆ. ಈ ಯೋಜನೆಯಲ್ಲಿ ಏನು ಇವತ್ತು ಕೂಲಿ ಕೊಡ್ತಾ ಇದ್ದೀವಿ, ಮುನ್ನೂರ ಆರು ಹದಿನಾರು ರೂಪಾಯಿನ ಕೊಡ್ತಾ ಇದ್ದಾರೆ. ಅದನ್ನ ನಾನೂರು ರೂಪಾಯಿ ಮಾಡ್ತೀವಿ, ಕನಿಷ್ಠ ನಾನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿಯ ಗ್ಯಾರಂಟಿಗಳನ್ನ, ಐದು ಗ್ಯಾರಂಟಿಗಳನ್ನ ಇವತ್ತು ಕೇಂದ್ರದಲ್ಲಿ ಕೂಡ.
కుడితి నాకిన్నారు, సద్ది తినిన్నారు, వేరే వాళ్ళకి పెట్టిన భోజనం తినేసినారు, వేరే వాళ్ళు తింటా ఉంటే కాలుతో తన్నిన్నారు. మీరు చేయరాని తప్పులే లేవు, అన్ని అనుభవించి తీరుతారు. నన్ను ఎవరేమయ్యా చేసేది, నన్ను ఎవరేమయ్యా చేసేది? నేను ఇంక మళ్ళా వస్తే కదా మీరు నేర్పించేది నన్ను, నేను రాను. ఇంకా ఈ ఎలక్షన్ ఉంది కాబట్టి వచ్చింది. మీరు అడగచ్చు, చాలా మంది నిష్ఠావంతులు నాకు ప్రాణం ఇచ్చిన వాళ్ళు ఈ పది సంవత్సరాలు ఈ ప్రాంతంలో నా ఎదురుగా ఉన్నారు. మీరంతా అధికారంలో ఉన్నా లేకపోయినా, రాజకీయంలో ఉన్నా లేకపోయినా, మీరు ఎవరు నా జతలో నిలబడినారు, నీతి నిజాయితీగా ఉన్నారు. నా ప్రాణం ఉండే వరకు మీ పాదాల దగ్గర ఉంటాను నేను, ನಿಮ್ಮನ್ನು ಬಿಡೋದಿಲ್ಲ. ನನ್ನ ಜೊತೆಗೆ ನಿಂತವರು, ನನ್ನ ಕಷ್ಟ ಹಂಚ್ಕೊಂಡವರು, ನನಗ ಕಣ್ಣೀರಿಟ್ಟವರು, ನಿಮ್ಮನ್ನು ನನ್ನ ಪ್ರಾಣ ಹೋದ್ರು ಬಿಡೋದಿಲ್ಲ ನಾನು. ನಿಮ್ಮ ಜೊತೆಗೆ ನಾನು, ನೀವು ಅಧೈರ್ಯ ಆಗ್ಬಿಟ್ರಿ, ನಿಮ್ಗೆ ಯಾವ ಕಷ್ಟ ಬರಲಿ ನಾನಿರ್ತೇನೆ. ತೊಂದರೆ ಯಾರಿಗೆ ಗೊತ್ತಾ ಬಂದಿರೋದು?
ಬಸವರಾಜ್ ಅವರಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಕೊಡ್ತಾರೆ. ಹಾಗೂ ಮದನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ ಅವರಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮಟ್ಟಳ್ಳಿ ಸೊನ್ನೇಗೌಡರು ವೇದಿಕೆ ಮೇಲೆ ಆಗಮಿಸಬೇಕು, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸುಗಟೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿಗೂ ಕೂಡ ಬಿಸಿಲಲ್ಲಿ ಬಂದು ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಕೂಡ ಎಲ್ಲ ಸುಗಟೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಸರ್ಕಾರದ ಕಾರ್ಯಕರ್ತರ ಪರವಾಗಿ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎಂ ಎಲ್ ಅನಿಲ್ ಕುಮಾರ್ ಅವರು ನಮ್ಮನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಆಡ್ತಾರೆ.
ಕೋಲಾರ ಲೋಕಸಭಾ ಕ್ಷೇತ್ರದ
ನಾನು ನಿಷ್ಠೆ ಬಗ್ಗೆ, ಸಂಬಂಧದ ಬಗ್ಗೆ ಮಾತಾಡೋರಿಗೆ ಮಾಹಿತಿ ಇರಲಿ ಅಷ್ಟೆ. ಎಪ್ಪತ್ತ ಎಂಟರಲ್ಲಿ ಅಸೆಂಬ್ಲಿ ನಿಂತೆ ಗೆದ್ದೆ. ಸ್ವತಃ ಇಂದಿರಾ ಗಾಂಧಿ ಅವರು ಬಂದಿದ್ರು ಶ್ರೀನಿವಾಸಪುರಕ್ಕೆ. ಬಹಳ ಪ್ರೀತಿ ಅವ್ರಿಗೆ, ನಮ್ಮನ್ನೆಲ್ಲ ಹೆಸರಿಟ್ಟು ಕರೀತಾರೆ. ಜಾಫರ್ ಶರೀಫ್ ಸಾಹೇಬರು ಅಮ್ಮನ ಜೊತೆ ಬಂದಿದ್ರು. ಹೆಗಲ ಮೇಲೆ ಕೈ ಹಾಕಿ ನನ್ನ ಮಗ ಇವನು ಅಂತ ಹೇಳಿದ್ರು. ಆಕೆನ ಜೈಲ್ಗೆ ಹಾಕ್ಬಿಟ್ರು ಜನತಾದಳದವರು. ಚಿಕ್ಕಮಗಳೂರು ಎಲೆಕ್ಷನ್ನಲ್ಲಿ ಜಿದ್ದಾಜಿದ್ದಿ ಕೆಲವರೆಲ್ಲ ಮಹಾನ್ ಭಾವರು ಅವಾಗ ಎಲ್ಲಿದ್ರು ಗೊತ್ತಿಲ್ಲ, ತೊಂದರೆ ಇಲ್ಲ. ಅರಸೂರು ಕಾಂಗ್ರೆಸ್ನ ಹೊರಗೆ ಹೋದಾಗ ನಾನು ಹೋಗಿದ್ದೆ. ಅರಸೂರು ಎಂಬತ್ತೆರಡು ಜೂನ್ ಆರನೇ ತಾರೀಕು ಅಂದ್ರೆ ಕರೆಕ್ಟಾಗಿ ನಲವತ್ತೆರಡು ವರ್ಷ ಆಯಿತು ಈ ಜೂನ್ ಬಂದರೆ. ನಾನು ಅಸೆಂಬ್ಲಿಯಲ್ಲಿ ಹೊರಗಡೆ ಇವತ್ತಿಗೆ ನಾನು ಅರಸೂರನ್ನ ಮರ್ತೇ ಇಲ್ಲ. ಅವ್ರೇನು ನಮ್ಮ ನೆಂಟರಲ್ಲ, ನನಗೇನು ಲಿಬ್ಬಿ ಏನು ಕೊಟ್ಟಿರಲಿಲ್ಲ, ನಿಯತ್ತು. ನಲವತ್ತೆರಡು ವರ್ಷ ಆಯ್ತು ಸತ್ತೋಗೆ ಆತ. ನಾನು ಅನ್ನ ಇಟ್ಟವ್ರಿಗೆ, ಕರ್ಕೊಂಡು ಬಂದವ್ರಿಗೆ, ಓಟ್ ಹಾಕಿಸಿದವ್ರಿಗೆ, ನನಗೆ ರಾಜಕೀಯ ಜನ್ಮ ಕೊಟ್ಟವ್ರಿಗೆ ದ್ರೋಹ ಮಾಡಿ ನನಗೆ ಅಭ್ಯಾಸ ಇಲ್ಲ.
ಅಧಿಕಾರಕ್ಕೆ ಬಂದ್ರೆ ಮಹಾಲಕ್ಷ್ಮಿ ಯೋಜನೆ ಅಂತೇಳಿ ಒಂದು ಕುಟುಂಬದ ಒಬ್ಬ ಮಹಿಳೆಗೆ ಒಂದು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಕ್ಕಂಥದ್ದು, ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಒಂದು ಲಕ್ಷ, ರಾಜ್ಯ ಸರ್ಕಾರದ ಹನ್ನೆರಡು ತಿಂಗಳ ಎರಡು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ, ಅಂದ್ರೆ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಯೋಜನೆಯನ್ನ ಇವತ್ತು ಪ್ರತಿ ಕುಟುಂಬದ ಒಬ್ಬ ಮಹಿಳೆಗೆ ಆ ಮನೆ ಯಜಮಾನಿ ಹೆಸರು ಕೊಡ್ತಕ್ಕಂಥ ಯೋಜನೆಯನ್ನ ಇವತ್ತು ಕೇಂದ್ರ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕ ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಗ್ಯಾರಂಟಿ ಏನು, ನಮ್ಮ ಯುವ ನಿಧಿ ಯುವಕರಿಗೆ ಮೂರು ಸಾವಿರ ಒಂದೂವರೆ ಸಾವಿರ ಕೊಡ್ತಾ ಇದ್ದೀವಿ, ಅದನ್ನ ವರ್ಷಕ್ಕೆ ಒಂದು ಲಕ್ಷ ನಿರುದ್ಯೋಗ ಭತ್ಯೆಯನ್ನ ಯುವಕರಿಗೆ ಕೊಡ್ತಕ್ಕಂಥದ್ದು ಅಂತೇಳಿ ಎರಡನೇ ಗ್ಯಾರಂಟಿ. ಪ್ರತಿ ಕುಟುಂಬಕ್ಕೂ ಕೂಡ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಆರೋಗ್ಯ ವಿಮೆಯನ್ನು ಮಾಡಿಸಿ ನಿಮ್ಮೆಲ್ಲರಿಗೂ ಕೂಡ ಹೆಲ್ತ್ ಕಾರ್ಡ್ಸ್ ಅಂದ್ರೆ ಕ್ಯಾಶ್ಲೆಸ್ ಕಾರ್ಡ್ ಕೊಟ್ಟು ನೀವು ಯಾವುದೇ ಪ್ರತಿಷ್ಠಿತ ಹೇಳಿದ್ದಾರೆ. ಇದು ಮೂರನೇ ಗ್ಯಾರಂಟಿ. ನಾಲ್ಕನೇ ಗ್ಯಾರಂಟಿ, ರೈತರ ಸಾಲವನ್ನ ಎಲ್ಲವನ್ನು ಕೂಡ ನಾವು ಮನ್ನಾ ಮಾಡ್ತೀವಿ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ. ಈಗಾಗಲೇ ಹಿಂದೆ ಮನಮೋಹನ್ ಸಿಂಗ್ ರವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಸೋನಿಯಾ ಗಾಂಧಿ.
ಹಮ್ಮಿಕೊಂಡಿದ್ದೇವೆ. ಈ ಗ್ರಾಮ ಸಭೆಗೆ ನಮ್ಮ ನಮ್ಮೆಲ್ಲರ ನಾಯಕರು, ಮಾಜಿ ಶಾಸಕರು ಹಾಗೂ ವಿಧಾನಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ರಮೇಶ್ ಕುಮಾರ್ ಸರ್ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸುಗಟೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ನೆಲೆ ನಮ್ಮ ನಿಮ್ಮೆಲ್ಲರ ನಾಯಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ M L C Anil Kumar ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲರ ಸುಗಟೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ನಾಗನಾಳ ಸೋಮಣ್ಣವನವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸುಗಟೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ನಮ್ಮ ಹಿರಿಯರಾಗಿರ್ತಕ್ಕಂಥ ವೆಂಕಟಮಣ್ಣನವರ ಸಹೋದರರಾಗಿರ್ತಕ್ಕಂಥ ಕೃಷ್ಣಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಹೋಬಳಿಯ ಕಾಂಗ್ರೆಸ್ ಕಾರ್ಯಕರ್ತೆಯ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾಗನಾಳ ಗೋಪಾಲಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಎಸ್ ಎಫ್ ಸಿ ಎಸ್ ಸೊಸೈಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎ ಸಿ ಭಾಸ್ಕರ್ ಬಾಬು ಅವರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜನಘಟ್ಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರ್ತಾರೆ. ಶೆಟ್ಟಮಾಗದ ಮಂಜಣ್ಣನವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸುಗಟೂರು ಹೋಬಳಿಯ ಕಾರ್ಯಕರ್ತರ ಪರವಾಗಿ ಸುಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ.
ಮೊದಲನೇದಾಗಿ ಅಡ್ಗಲ್ ಗ್ರಾಮದಲ್ಲಿ ಅಭ್ಯರ್ಥಿಯನ್ನು ಕರೆಸಿ, ನಮ್ಮ ಮುಖಂಡರುಗಳನ್ನು ಕರೆಸಿ ಅಭ್ಯರ್ಥಿಯ ಪರಿಚಯವನ್ನ ಎಲ್ಲರಿಗೂ ಕೂಡ ಮಾಡಿಸ್ಕೊಟ್ರು. ಅದಾದ ನಂತರ ಶ್ರೀನಿವಾಸಪುರ ಮಿಲನ್ ಸಾರ್ ಮ್ಯಾಂಗೋ ಮಂಡಿಯಲ್ಲಿ ಇಡೀ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳನ್ನು ಕರೆಸಿ ಅಲ್ಲಿ ಕೂಡ ಪ್ರಚಾರ ಸಭೆಯನ್ನು ಮಾಡಿ ಪಕ್ಷದ ಅಭ್ಯರ್ಥಿಯ ಪರವಾಗಿ ಸಾಕಷ್ಟು ಎಲ್ಲ ಬೇರೆ ಬೇರೆ ಮುಖಂಡರುಗಳನ್ನು ಕೂಡ ಕರೆಸಿ ಅಲ್ಲಿ ಕೂಡ ಪ್ರಚಾರವನ್ನು ಮಾಡಿದ್ದು ತಮಗೆಲ್ಲ ಕೂಡ ಗೊತ್ತಿದೆ. ಇದಾದ ನಂತರ ಪ್ರತಿ ಹೋಬಳಿಯಲ್ಲಿ ಕೂಡ ಚುನಾವಣಾ ಪ್ರಚಾರ ಸಭೆಗಳನ್ನ ಮಾನ್ಯ ರಮೇಶ್ ಕುಮಾರ್ ಸಾಹೇಬರು ರಾಯಲ್ಪಾಡಿಂದ ಪ್ರಾರಂಭ ಆಗಿ ರಾಯಲ್ಪಾಡು, ಗೌನಿಪಲ್ಲಿ, ನೆಲವಂಕಿ, ರೋಣೂರು ಇವೆಲ್ಲವನ್ನ ಮುಗಿಸಿ ಇವತ್ತು ಹೋಳೂರು ಮತ್ತು ಸುಗಟೂರು ನಮ್ಮ ಮುಖಂಡರುಗಳ ಸಭೆಯನ್ನ ನಾವಿವತ್ತು ಮಾಡ್ತಾ ಇದ್ದೇವೆ.
ಇವತ್ತು ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ. ಹೋಗಿ ಅವರಾದ್ರೂ ಕೂಡ ಈ ಕ್ಷೇತ್ರದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಾ? ಈ ರೈತರ ಪರವಾಗಿ ಧ್ವನಿ ಎತ್ತಾ ಇದ್ದಾರಾ? ಈ ಕ್ಷೇತ್ರದ ಅಭಿವೃದ್ಧಿಯ ವಿಚಾರದಲ್ಲಿ ಏನಾದ್ರೂ ಧ್ವನಿ ಎತ್ತಾ ಇದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ಇವತ್ತು ಯಾರಿಗೆ ಲಾಸ್ ಆಗಿದೆ? ಇದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರಿಗೂ ಕೂಡ ಲಾಸ್ ಆಗಿದೆ. ಇಡೀ ಕೋಲಾರ ಜಿಲ್ಲೆಗೆ ಇದರಿಂದ ನಷ್ಟ ಆಗಿದೆ. ಇಡೀ ಕೋಲಾರ ಜಿಲ್ಲೆಗೆ ಇದರಿಂದ ನಷ್ಟ ಆಗಿದೆ. ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ ಕೂಡ. ಇವಾಗ ಏನು ಅಭಿವೃದ್ಧಿ ಕೆಲಸ ಮಾಡದೇ ಇದ್ರೆ ಅಥವಾ ಕಾರ್ಯಕರ್ತರ ಜೊತೆ ವಿಶ್ವಾಸ ಇಟ್ಕೊಂಡು ಕಾರ್ಯಕರ್ತರ ಜೊತೆ ಸಂಪರ್ಕ ಇಟ್ಕೊಳ್ಳದೆ ಇದ್ರೆ, ಎಲ್ಲೋ ಕೈ ಬೀಸ್ಕೊಂಡು ಹೋಗಿ ಕೈ ಬೀಸ್ಕೊಂಡು ಬಂದಿದ್ರೆ, ನೀವು ಶಿಕ್ಷೆ ಕೊಟ್ಟರು ಕೂಡ ಅದನ್ನ ನಾವು ಅನುಭವಿಸೋದಕ್ಕೆ ಮಾನಸಿಕವಾಗಿ ತಯಾರಾಗ್ಬಿಟ್ಟಿರ್ತೀವಿ. ಹೌದು, ಅದು ಮೊದಲೇ ಗೊತ್ತಿರ್ತದೆ ಕೂಡ ನಮ್ಗೆ, ಈ ಫಲಿತಾಂಶ ಹೆಂಗೆ ಬರ್ತದೆ ಅಂತ ಹೇಳಿ. ದಿನ ಬೆಳಗಾದ್ರೆ ಜನರ ಮಧ್ಯೆ, ದಿನ ಬೆಳಗಾದ್ರೆ ಜನರ ಕಷ್ಟ ಸುಖ ವಿಚಾರ ಮಾಡೋದು, ಯಾವುದೇ ಕಚೇರಿ ಇರ್ಲಿ, ಯಾವುದೇ ಇಲಾಖೆಯ ಕೆಲಸ ಇರ್ಲಿ, ದಿನ ಬೆಳಗಾದ್ರೆ ಮದುವೆಗಳು, ದಿನ ಬೆಳಗಾದ್ರೆ ಸಾವು ನೋವುಗಳು, ಎಲ್ಲ ಏನ್ ಕೇಳಿದ್ರು ಕೂಡ ಇವತ್ತು ಇಲ್ಲ ಅಂದ್ರೆ ಹತ್ತು ವರ್ಷ ಮಾಡಿದ್ರು. ಕೊಡ್ಬೇಕು. ಬಹುಶಃ ಇವತ್ತು ನಾನಿಲ್ಲಿ ನಿಂತು ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ರಮೇಶ್ ಕುಮಾರ್ ಸಾಹೇಬ್ರ ಕಾರಣ. ಕೃಷ್ಣ ಬೈರೇಗೌಡರು ತಂದೆಯನ್ನು ಕಳ್ಕೊಂಡು ರಾಜಕೀಯವಾಗಿ ಅವ್ರಿಗೆ ಏನೂ ಕಾಣದೇ ಇದ್ದಂತ ಸಂದರ್ಭದಲ್ಲಿ, ಒಂದ್ ರೀತಿಯ ವಾತಾವರಣ ಮುಸ್ಕ ಮಸ್ಕಾದಂತ ಸಂದರ್ಭದಲ್ಲಿ ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತು ಅವರನ್ನು ಬೆಳೆಸಿ ಮತ್ತು ಅವರು ಇಡೀ ರಾಜ್ಯದಲ್ಲಿ ಬಹುಶಃ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಬಿಟ್ಟರೆ ರೆವಿನ್ಯೂ ಮಿನಿಸ್ಟರ್ ಮೂರನೇ ಅವರು ಇವತ್ತು ಅಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಅಂದ್ರೆ ಎಲ್ಲರನ್ನೂ ಬೆಳೆಸಿದ್ದಾರೆ. ಕೃಷ್ಣ ಬೈರೇಗೌಡರು, ಅನಿಲ್ ಕುಮಾರ್ ಅಂತಲ್ಲ, ಸುಧಾಕರ್ ಅವರು ಪಾರ್ಟಿ ಬಿಟ್ಟು ಹೊರಗೋಗಿದ್ರು. ಬಹುಶಃ ಸುಧಾಕರ್ ಅವರನ್ನ ಮನವೊಲಿಸಿ ಕಾಂಗ್ರೆಸ್ಗೆ ತಂದೆ ತಂದಂತ ಸಂದರ್ಭದಲ್ಲಿ ಅವ್ರ ಜೊತೆಗೆ ನಾನು ಇದ್ದಂತವನು. ಎಷ್ಟು ಶ್ರಮ ಪಟ್ಟಿದ್ದಾರೆ, ಎಷ್ಟು ಪ್ರಯಾಸ ಪಟ್ಟಿದ್ದಾರೆ ಅವ್ರನ್ನ ಒಪ್ಸೋದಕ್ಕೆ ಅಂತ ನನಗೆ ಗೊತ್ತಿದೆ. ಇವತ್ತು ಅವರು ಎಂ ಎಲ್ ಎ ಆಗಿ, ಉನ್ನತ ಶಿಕ್ಷಣ ಸಚಿವರಾಗಿ ಇಡೀ ರಾಜ್ಯಕ್ಕೆ ಸೇವೆಯನ್ನು ಕೊಟ್ಟಿದ್ದಾರೆ. ಈ ತರ ಹೇಳ್ತಾ ಹೋದ್ರೆ ಹತ್ತಾರು ಉದಾಹರಣೆಗಳಿದಾವೆ. ಶರತ್ ಬಚ್ಚೇಗೌಡರು ನಮ್ಮ ಪಕ್ಕ ಕ್ಷೇತ್ರದ ಶಾಸಕರು, ಅವರು ಕೂಡ ಸ್ವಾಭಿಮಾನಿ ವೇದಿಕೆ ಅಂತ ಹೇಳಿ ಪಕ್ಷೇತರಾಗಿದ್ದಂಥವ್ರು. ಅವರು ಕಾಂಗ್ರೆಸ್ ಸೇರೋದು ಕೂಡ ರಮೇಶ್ ಕುಮಾರ್ ಅವರ ಪಾತ್ರ ಪ್ರಮುಖ. ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಇತ್ತೀಚೆಗೆ ನಡೆದಂತಹ ಕಾರ್ಯಕ್ರಮಗಳು, ಸಭೆಗಳು ಕೂಡ ಇದು ಸಾಕ್ಷಿಯಾಗಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಮುಂದೆ ದೊಡ್ಡ ಸವಾಲಿದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಕಡೆಗೆ ಎಲ್ಲರೂ ಕೂಡ ನೋಡ್ತಕ್ಕಂಥ ವಾತಾವರಣ ಇವತ್ತು ರಾಷ್ಟ್ರದಲ್ಲಿ ನಿರ್ಮಾಣ ಆಗಿದೆ.
ಒಂದು ಜಾತ್ಯತೀತ ರಾಷ್ಟ್ರ ಕೋಮುವಾದಿಗಳ ಕೈಗೆ ಸಿಕ್ಕಿ ಸುಮಾರು ಹತ್ತು ವರ್ಷಗಳಾಗೇ ಹೋಯ್ತು. ಅದರಿಂದ ಹೊರಗೆ ಬರಬೇಕಾದ್ರೆ ಕಾಂಗ್ರೆಸ್ನ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಾಗಬೇಕು, ಕಾಂಗ್ರೆಸ್ನ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ಬೇಕು ಅಂತೇಳಿ ಇಂಡಿಯಾ ಒಕ್ಕೂಟವನ್ನು ಕೂಡ ಇವತ್ತು ರಚನೆ ಮಾಡಿ ಇಡೀ ದೇಶದಲ್ಲಿ ಚುನಾವಣೆಗೆ ನಾವೆಲ್ಲ ಕೂಡ ಹೋಗ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಎರಡು
ಆತ್ಮಹತ್ಯೆ ಮಾಡ್ಕೊಳ್ಳೋರು ತಾವೇ ವಿಷ ಬೆರೆಸ್ಕೊಂಡು ಕುಡಿದು ಬಿಡ್ತಾರೆ. ಇನ್ನು ಕೆಲವರು ಉಪಾಯ ಮಾಡಿ ಯಾರ ಮೇಲಾದರೂ ದ್ವೇಷ ಇದ್ರೆ ಏನಾದರೂ ಜ್ಯೂಸೋ ಕಾಫಿನೋ ಅದಕ್ಕೆ ವಿಷ ಹಾಕಿ ಕೊಟ್ಟು ಸಾಯಿಸ್ತಾರೆ. ತಾಯಿ ಹಾಲೇ ವಿಷ ಆಗೋದ್ರೆ ಏನು ಮಾಡೋದು? ನಾವು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅಲ್ಲ, ಯಾರು ವಿಷ ಹಾಕಿದ್ದು ಅಲ್ಲ. ಎದೆ ಹಾಲು, ತಾಯಿ ಹಾಲು, ತಾಯಿ ತಾನೇ ಹಾಲು ಕೊಡ್ಬೇಕು, ಇನ್ಯಾರು ಕೊಡ್ತಾರೆ? ಮಗು ಹಸಿವಂತ ತಾಯಿ ಹಾಲಿಗೆ ಬಾಯಿಟ್ಟು ಎದೆ ಹಾಲೇ ವಿಷ ಆಗೋಗ್ಬಿಟ್ರೆ ಪ್ರಕೃತಿಯ ವೈಪರೀತ್ಯ ಅಷ್ಟೇ. ಅದು ಸೋಲೋದೇನು, ಇದಕ್ಕೆ ಮೊದಲು ನಾಲ್ಕು ಸಲ ಸೋತಿದ್ದೆ ನಾನೇನು, ಅದಕ್ಕೇನು ಜಾಸ್ತಿ ಯೋಚನೆ ಮಾಡೋದು. ಐದೈದು ನಿಮಿಷ ನಾನು ವೃತ್ತ ಅಂತ ಹೇಳಿ ಮುಗಿಸ್ಬಿಡ್ತೇನೆ.
ಜಿಲ್ಲೆಯಲ್ಲಿ ಎಲ್ಲ ಕಡೆ ಒಕ್ಕಲಿಗ ಸಮುದಾಯದ ಮುಖಂಡರನ್ನ ಬೆಳೆಸಿದಂತವ್ರು ರಮೇಶ್ ಕುಮಾರ್ ಅವರು. ಅವ್ರಿಗೆ ನೋವಿದೆ, ಹೌದು. ಇವತ್ತು ಯಾರಾದ್ರೂ ಕೂಡ ನನ್ನ ಸಹಾಯವನ್ನು ಪಡ್ಕೊಂಡಂತ ಒಬ್ಬ ವ್ಯಕ್ತಿ ನನ್ನ ವಿರುದ್ಧ ಮಾತಾಡಿದಾಗ ಅಥವಾ ನನ್ನ ವಿರುದ್ಧ ಹೋದಾಗ ನಾನು ಅವನ ವಿರುದ್ಧ ಮಾತಾಡ್ಲಿಲ್ಲ ಅಂದ್ರೆ ಅಥವಾ ವಿರುದ್ಧ ಏನು ಹೇಳಕ್ ಹೇಳಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಾನು ಮನುಷ್ಯನೇ ಅಲ್ಲ ರೀ. ಮನುಷ್ಯನಾದವನಿಗೆ ಕೋಪನೂ ಬರ್ಬೇಕು, ಆವೇಶನೂ ಬರ್ಬೇಕು, ಸಂತೋಷದ ಖುಷಿನೂ ಪಡ್ಬೇಕು, ನೋವಾದಾಗ ಹತ್ಕೊಳ್ಬೇಕು. ಇವೆಲ್ಲ ಏನೇ ಮನುಷ್ಯನ ಗುಣ. ಓ ಮನುಷ್ಯನಾಗಿ ಅಷ್ಟು ಹೇಳ್ಬಾರ್ದ? ಏನ್ ಬ್ರಾಹ್ಮಣನಾಗಿ ಬಿಟ್ಬಿಟ್ರೆ ಏನ್ ಮಾತಾಡ್ಲೇಬಾರ್ದ ಹಂಗಾರೆ? ಅನಿಲ್ ಕುಮಾರ್ ವಿರುದ್ಧ ಮಾತಾಡಿದ್ರೆ ಅದು ಅನಿಲ್ ಕುಮಾರ್ ವಿರುದ್ಧನೇ ವಿನ ಅದು ಒಕ್ಕಲಿಗರ ವಿರುದ್ಧ ಆಗಲ್ಲ. ಅರ್ಥ ಮಾಡ್ಕೊಳ್ಬೇಕು. ಯಾವ್ದಾದ್ರು ಒಬ್ಬ ವ್ಯಕ್ತಿ ವಿರುದ್ಧ ನಾವೇನಾದ್ರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಆ ವ್ಯಕ್ತಿಯ ವಿರುದ್ಧದ ಅಭಿಪ್ರಾಯ ವಿರುದ್ಧ ಹೊರತು ಆ ವ್ಯಕ್ತಿಯ ಜಾತಿಯ ವಿರುದ್ಧ ಅಲ್ಲ. ಹೀಗಾಗಿ ದಯಮಾಡಿ ನೀವೆಲ್ಲ ಕೂಡ ರಮೇಶ್ ಕುಮಾರ್ ಸಾಹೇಬರು ಕೂಡ ಮಾತನಾಡ್ತಾರೆ, ನೀವೆಲ್ಲ ಜಾರಿಯಲ್ಲಿದೆ ಅಂತ ಹೇಳಿದ್ರು. ಅಂದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂದ್ರೆ ಪ್ರತಿ ಕುಟುಂಬಕ್ಕೂ ಕೂಡ ಕನಿಷ್ಠ ಆದಾಯ ಇರಬೇಕು ಅಂತಕ್ಕಂಥದ್ದು ಅದರ ಉದ್ದೇಶ. ಅದನ್ನು ಆಧಾರವಾಗಿಟ್ಕೊಂಡೇ ಈ ಕರ್ನಾಟಕ ರಾಜ್ಯದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನು ತಂದು ಇವತ್ತು ಪ್ರತಿ ಕುಟುಂಬಕ್ಕೂ ಕೂಡ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಬರ್ತಾ ಇದೆ. ಅದು ಗೃಹಲಕ್ಷ್ಮಿ ಎರಡು ಸಾವಿರ, ವಿದ್ಯುತ್ ಬಿಲ್ಲು ಅದರಲ್ಲಿ ಉಳಿತಾಯ ಆಗ್ತಕ್ಕಂಥದ್ದು ಕನಿಷ್ಠ ಐನೂರಿಂದ ಸಾವಿರ ರೂಪಾಯಿ, ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ಅದು ಒಂದು ಐನೂರಿಂದ ಸಾವಿರ ರೂಪಾಯಿ, ಮತ್ತೆ ಅನ್ನಭಾಗ್ಯ ಯೋಜನೆಯ ನೂರೆಪ್ಪತ್ತು ರೂಪಾಯಿ ಒಬ್ಬೊಬ್ಬರು ತಲೆಗೆ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಆರ್ನೂರು ಏಳ್ನೂರು ರೂಪಾಯಿ. ಇವೆಲ್ಲವನ್ನು ಒಟ್ಟುಗೂಡಿಸಿದ್ರೆ ಪ್ರತಿ ಕುಟುಂಬಕ್ಕೂ ಕೂಡ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಇವತ್ತು ಸರ್ಕಾರದಿಂದ ಇವತ್ತು ಅವರ ಖಾತೆಗೆ ತುಂಬತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದು ಇವತ್ತು ದೇಶದಲ್ಲಿ ಇವತ್ತು ಮಾದರಿಯಾಗಿದೆ.
ಚುನಾವಣೆಗೆ ನಿಂತಿತ್ತು. ಆಗ ನನಗೆ ಇಪ್ಪತ್ತೇಳು ವರ್ಷ ಕಳೆದು ಒಂದು ತಿಂಗಳು ಎರಡು ತಿಂಗಳಾಗಿತ್ತು. ನಾನು ಚುನಾವಣೆ ನಾಮಿನೇಷನ್ ಸ್ಕ್ರೂಟಿನಿ ಇದ್ದ ದಿವಸ ನನ್ನ ಮಗಳು ಹುಟ್ಟಿತ್ತು. ನಾನು ನನ್ನ ಮಗುವನ್ನು ನೋಡಿದ್ದು ಚುನಾವಣೆ ಆಗಿ ಫಲಿತಾಂಶ ಬಂದು ಊರುಗಳೆಲ್ಲ ಸುತ್ತಿ ಹೋಗಿ ಒಂದು ತಿಂಗಳು ಹತ್ತು ದಿವಸ ಆದಮೇಲೆ ಹೋಗಿ ನನ್ನ ಮಗುವನ್ನು ನೋಡಿದ್ದು ನಾನು. ನಮ್ಮ ಸಾಂಸಾರಿಕ ಜೀವನ ಸದಾಶಿವನಗರ, ಡಾಲರ್ಸ್ ಕಾಲೋನಿ, ಸಂಜಯ್ ನಗರ ಸೈಟ್ಗಳು ತಗೊಂಡ್ರು. ನನಗೆ ತೊಂಬತ್ತೇಳನೇ ಇಸ್ವಿಯಲ್ಲಿ ಕೊಟ್ಟಿದ್ದು ಸೈಟು, ಎಪ್ಪತ್ತೆಂಟು. ಅದು ಎಲ್ಲಿ ಕೊಡ್ತಾರೆ ಅಂದ್ರೆ ದೊಮ್ಮಲೂರ್ ಹತ್ರ ಯಾವುದೋ ಒಂದು ಡಿಸ್ಪ್ಯೂಟೆಡ್ ಪ್ರಾಪರ್ಟಿ. ನಾನೇನು ಕೇಳಕ್ಕೆ ಹೋಗ್ಲಿಲ್ಲ, ಕೊಟ್ಟಿದ್ದಾರೆ. ಈಗ ನನ್ನ ಮಗ ವಾಸ ಸಾಯ್ತಾರೇನ್ರಿ ಅವರು? ಜನ ನನ್ನಿಂದ ಬರ್ತಾ ಇದ್ರೆ ಬಿಡಿ, ಮಾಡ್ಕೊಳ್ಳಿ ಅವ್ರು, ಅದಕ್ಕೆ ಯಾಕೆ ಕೇರ್ ಮಾಡ್ತೀರಿ? ಇನ್ನೂ ಅಷ್ಟು ಮಾಡ್ಲಿ. ಅದು ಯಾವ ಸೋಷಿಯಲ್ ಮೀಡಿಯಾನೋ ಯಾವ, ನಾನು ಯಾವುದು ನೋಡೋಕ್ಕೆ ಹೋಗೋದಿಲ್ಲ. ಟಿವಿನೂ ನೋಡಲ್ಲ, ಪೇಪರು ನೋಡಲ್ಲ. ಮನುಷ್ಯನಿಗೆ ಲಜ್ಜೆ ಇರಬೇಕು, ನಿಯತ್ತಿರಬೇಕು, ಎಲ್ಲ ಬಹಳ ಮುಖ್ಯ. ಇಂದಿರಾ ಗಾಂಧಿಯವರಿಗೆ ಬಡವರಿಗೆ ಆಹಾರದ ಸಬ್ಸಿಡಿ ಕೊಡಬೇಕು ಅಂತ ಆಲೋಚನೆ ಯಾಕೆ ಬರಬೇಕು ಹೇಳಿ? ಆ ಕರುಳು ಹಾಗೆ. ಇಂದಿರಾ ಗಾಂಧಿ ಅವರ ಕರುಳು ಬಡವ ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋ ಕರುಳು ಆ ತಾಯಿದು. ನಾವು ಆ ದಾರಿಯಲ್ಲಿ ಬಂದವರು.